ಈ ಭೂಮಿಯಲ್ಲಿ ವಿವಿಧ ಜನಾಂಗಗಳು ಮತ್ತು ಸುಮಾರು ಏಳು ಸಾವಿರದ ನೂರು ಭಾಷೆಗಳಿವೆ. ಕಾರಣ ಏನಾಗಿದೆ? ಮೂಲತಃ ಈ ಭೂಮಿಯಲ್ಲಿ ಒಂದೇ ಭಾಷೆ ಇತ್ತು. ಲೋಕದವರೆಲ್ಲರಿಗೂ ಒಂದೇ ಭಾಷೆ ಇತ್ತು. ಭಾಷಾಭೇದವೇನೂ ಇರಲಿಲ್ಲ. ಜನರು ಹೇಗೆ ವಿವಿಧ ರಾಷ್ಟ್ರಗಳು ಮತ್ತು ಭಾಷೆಗಳಾಗಿ ವಿಂಗಡಿಸಲ್ಪಟ್ಟಿದ್ದಾರೆ ಎಂಬ ಕಥೆಯ ಬಗ್ಗೆ ನಿಮಗೆ ಕುತೂಹಲವಿಲ್ಲವೇ? ಅದರಲ್ಲಿ ಅಡಗಿರುವ ಪರಲೋಕರಾಜ್ಯದ ಆಶ್ಚರ್ಯಕರ ರಹಸ್ಯವು ಶೀಘ್ರದಲ್ಲೇ ಬಹಿರಂಗಗೊಳ್ಳಲಿದೆ. ರಹಸ್ಯವನ್ನು ಕಂಡುಹಿಡಿಯಲು ನಾವು ಮೊದಲು ಬಾಬೆಲ್ ಗೋಪುರದ ದೃಶ್ಯಕ್ಕೆ ಹೋಗೋಣ. ಆರಂಭದಲ್ಲಿ ಲೋಕವು ಒಂದು ಭಾಷೆಯನ್ನು ಮಾತನಾಡುತ್ತಿತ್ತು. ಎಷ್ಟಾದರೂ ಜನರು ಪೂರ್ವ ದಿಕ್ಕಿಗೆ ಮುಂದೆ ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಶಿನಾರ್ ದೇಶದಲ್ಲಿ ಬಯಲುಸೀಮೆ ಸಿಕ್ಕಲು ಅಲ್ಲೇ ವಾಸ ಮಾಡಿಕೊಂಡರು. ಅವರು ಕ್ರಮೇಣವಾಗಿ ದೇವರ ಆಜ್ಞೆಗಳನ್ನು ನಿರ್ಲಕ್ಷಿಸಿದರು ಮತ್ತು ದೇವರಂತೆ ತಮ್ಮನ್ನು ತಾವೇ ಉನ್ನತಕ್ಕೇರಿಸಿಕೊಳ್ಳಲು ಅಹಂಕಾರಿಗಳಾದರು. ಬನ್ನಿ, ಒಳ್ಳೊಳ್ಳೆ ಸುಟ್ಟ ಇಟ್ಟಿಗೆಗಳನ್ನು ಮಾಡೋಣ. ಒಂದು ಪಟ್ಟಣವನ್ನು ಆಕಾಶವನ್ನು ಮುಟ್ಟುವ ಗೋಪುರವನ್ನು ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ. ಹೀಗೆ ಮಾಡಿದರೆ ಭೂಮಿಯ ಮೇಲೆಲ್ಲ ಚದರುವುದಕ್ಕೆ ಆಸ್ಪದವಾಗುವುದಿಲ್ಲ ಅಂದುಕೊಂಡರು. ದೇವರು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ. ನಾವು ಇಳಿದು ಇವರಲ್ಲಿ ಒಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ ಅಂದನು. ನಾವು ಎಂಬ ಬಹುವಚನದಲ್ಲಿ ತನ್ನನ್ನೇ ಉಲ್ಲೇಖಿಸಿದ ದೇವರು ಅವರನ್ನು ಭೂಲೋಕದಲ್ಲೆಲ್ಲ ಚದುರಿಸಿದರು ಮತ್ತು ಅವರು ಪಟ್ಟಣ ಕಟ್ಟುವುದನ್ನು ನಿಲ್ಲಿಸಿಬಿಟ್ಟರು. ಇದರ ಮೂಲಕ ದೇವರು ಮನುಷ್ಯರು ಅಹಂಕಾರ ಮನಸ್ಸಿನಿಂದ ದುಷ್ಟ ಯೋಜನೆಗಳನ್ನು ಮಾಡದಂತೆ ತಡೆದರು ಮತ್ತು ಈ ಭೂಮಿಯಲ್ಲಿ ಅನೇಕ ಭಾಷೆಗಳು ಹುಟ್ಟಿದವು. ಈ ಕಾರಣದಿಂದಲೇ ಅವರು ಕಟ್ಟುತ್ತಿದ್ದ ಪಟ್ಟಣದ ಹೆಸರನ್ನು ಬಾಬೆಲ್ ಎಂದು ಕರೆಯಲಾಯಿತು, ಅಂದರೆ ತಾರುಮಾರು. ಇದು ಬಾಬೆಲ್ ಗೋಪುರದ ಸಂಪೂರ್ಣ ಕಥೆ. ಸ್ವಲ್ಪ ಸಮಯದ ಹಿಂದೆ ಬಹಳ ಮುಖ್ಯವಾದ ರಹಸ್ಯವು ಹಾದುಹೋಯಿತು. ನೀವು ಅದನ್ನು ತಿಳಿದಿದ್ದೀರಾ? ಹಾಗಾದರೆ ನಾವು ಹಿಂದೆ ಹೋಗೋಣ. ನಾವು ಇಳಿದು ಇವರಲ್ಲಿ ಒಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ. ನಾವು ಇಳಿದು ಎಂದು ದೇವರು ಎಲ್ಲಿ ಹೇಳಿದ್ದಾರೆಂದು ನೀವು ನೋಡುತ್ತೀರಾ? ಇದನ್ನು ಇನ್ನೊಂದು ಭಾಷೆಯಲ್ಲಿ ದೃಢಪಡಿಸಿಕೊಳ್ಳೋಣ. ನಾನು ಇಳಿದು ಎಂದು ದೇವರು ಹೇಳಲಿಲ್ಲ, ಬದಲಿಗೆ ನಾವು ಇಳಿದು ಎಂದು ದೇವರು ಹೇಳಿದರು. ದೇವರ ಬಹುವಚನ ರೂಪವಾದ ಎಲ್ಲೋಹಿಮ್ ಎಂಬ ಪದವು ಸತ್ಯವೇದದಲ್ಲಿ ಸುಮಾರು ಎರಡು ಸಾವಿರದ ಐನೂರು ಬಾರಿ ಕಂಡುಬರುತ್ತದೆ. ಇದು ಇಡೀ ಲೋಕವನ್ನು ಬೆಚ್ಚಿ ಬೀಳಿಸುವ ಸತ್ಯವೇದದ ಮರ್ಮವಾಗಿದೆ. ಇದು ತಾಯಿ ದೇವರ ಕುರಿತು ದೇವರ ಸಾಕ್ಷಿಯಾಗಿದೆ. ಮನುಕುಲದ ಅಹಂಕಾರವನ್ನು ಮುರಿಯಲು ತಂದೆ ದೇವರು ಮಾತ್ರವಲ್ಲ, ತಾಯಿ ದೇವರು ಸಹ ಭಾಷೆಯನ್ನು ತಾರುಮಾರು ಮಾಡಿರುವುದು ಅದ್ಭುತವಾಗಿದೆ.
ಆಶ್ಚರ್ಯವೆಂದರೆ ತಾಯಿ ದೇವರು ಈ ಭೂಮಿಗೆ ಬಂದಿದ್ದಾರೆ ಮತ್ತು ಲೋಕದಾದ್ಯಂತ ಚೆದರಿ ಹೋದ ಪರಲೋಕ ಮಕ್ಕಳನ್ನು ಪರಲೋಕ ಭಾಷೆಯಲ್ಲಿ ಕರೆಯುತ್ತಿದ್ದಾರೆ.